ಸರೋಜಾ ಇದೇನಿದು ನೀ ಮಾಡುವ ಹೇಸಿ ಕೆಲಸ?
ಯಾಕೆ ಮಾವ ನನ್ನ ಮೇಲೆ ಅಷ್ಟೊಂದು ಕೋಪ? ನಾನೇನು ಅಂತ ತಪ್ಪು ಮಾಡಿದ್ದೀನಿ?
ಮುಚ್ಚ ಬಾಯಿ. ನನ್ನ ತಮ್ಮನ ಹೆಂಡತಿ ಗರತಿಯಾಗುತ್ತಾಳೆಂದರೆ ಗೈಯಾಳಿಯಾಗಿ ಮತ್ತೊಬ್ಬರ ಬಿಗಿದಪ್ಪಿಕೊಳ್ಳುವ ಸೂಳೆ ನೀನು.
ಮಾವ, ಮಾತಿನಲ್ಲಿ ಮಿತಿನಲ್ಲಿ ನಾನೇನು ಸುಳ್ಳಲ್ಲ.
ಏನೇ ಸಾವಿತ್ರಿ ಅಂತ ಹೆಣ್ಣನ್ನು ನೆನೆಸಬೇಕು ನಾವು, ಹೇಮರೆಡ್ಡಿ ಮಲ್ಲಮ್ಮರಂತ ಹೆಣ್ಣನ್ನು ನೆನೆಸಬೇಕು. ಅಕ್ಕ ಮಹಾದೇವಿ ಅಂತ ಹೆಣ್ಣು ಮಕ್ಕಳು ಇರುವುದರಿಂದಲೇ ಈ ಭಾರತ ದೇಶ ಸುಸಂಸ್ಕೃತವಾದ ದೇಶವಾಗಿ ಮೆರೆಯುತ್ತಿದೆ ಎಲ್ಲ ದೇಶದಲ್ಲಿ. ಆದರೆ ನಿನ್ನಂತ ಹಾದಿ ಬಿಟ್ಟ ಹಾದರದ ಹೆಣ್ಣೆ ಆ ನಂಜೇಗೌಡನ ಜೊತೆ ಪ್ರೀತಿ ಬೆರೆಸಿ ಚಕ್ಕಂದವಾಡುವುದನ್ನು ನನ್ನ ಕಣ್ಣಾರೆ ನಾನೇ ಕಂಡೆ.
ಮಾವ, ಸುಳ್ಳು ಹೇಳಿ ಆಪಾದನೆಗೆ ಗುರಿ ಮಾಡಬೇಡಿ. ನಿಮ್ಮ ಹೆತ್ತ ತಾಯಿಯನಿಗೂ ನಾನು ಅಂತವಳಲ್ಲ.
ಥೂ ಜಾರಣಿ, ಗಂಡನ ಬಾಯಿಗೆ ಕೊಂಡಿ ಹಾಕಿ ಮಿಂಡನಿಗೆ ಉಂಡೆ ತಿನ್ನಿಸುವ ಸೂಳೆ ನೀನು. ನನ್ನ ಹೆತ್ತವರ ಆಣೆ ಮಾಡಿದರೆ ನಿನ್ನ ಕತ್ತು ಈಚೆಗೆ ಬಿಟ್ಟೇನೋ.
ಅಯ್ಯೋ ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಅಣ್ಣ, ಕೈ ಬಿಡ ಅವಳನ್ನು. ಏನಾಗಿದೆ ನಿನಗೆ?
ಹುಚ್ಚು ಹಿಡಿದಿದೆ ತಮ್ಮ, ನನಗೆ ಹುಚ್ಚು ಹಿಡಿದಿದೆ.
ರೀ, ನೀವೇ ನೋಡಿದ್ರಲ್ಲ, ನೀವು ಬಂದಿದ್ರೆ ಇವನು ನನ್ನ ಶೀಲವನ್ನು ಹಾಳು ಮಾಡ್ಬಿಟ್ಟಿದ್ದ ನಿಮ್ಮ ಅಣ್ಣ.
ಸರೋಜ,
ಸರೋಜ, ಏನು ಹೇಳುತ್ತೇನೆ ನೀನು?
ಹೇಳುವುದೇನಿದೆ ರೀ, ನೀವೇ ಕಣ್ತುಂಬ ನೋಡ್ಲಿಲ್ವಾ?
ಅಣ್ಣ, ಎಷ್ಟು ದಿನದಿಂದ ಸಂಚು ಮಾಡಿ ಹೊಂಚು ಹಾಕುತ್ತಿರುವೆ ಈ ನನ್ನ ಹೆಂಡತಿಯ ಮೇಲೆ?
ಇಲ್ಲ ತಮ್ಮ, ಇಲ್ಲ. ಸುಮ್ಮನೆ ಸುಳ್ಳು ಹೇಳಿ ನಮ್ಮಿಬ್ಬರ ಕರುಳ ಸಂಬಂಧವನ್ನ ಹರಿದೊಗೆಯುತ್ತಿದ್ದಾಳಪ್ಪ. ನಾನ್ಯಾವ ತಪ್ಪು ಮಾಡಿಲ್ಲ ಗಜೇಂದ್ರ.
ಎಂದು ನಿನ್ನ ಹೆಂಡತಿ ಸತ್ತ ಮೇಲೆ ನನ್ನ ಹೆಂಡತಿ ಮೇಲೆ ಕಾಮದ ಕಣ್ಣಿಟ್ಟೆಯೋ ಅಂದ ಹರಿದು ಹೋಯಿತು ಈ ಅಣ್ಣ ತಮ್ಮಂದಿರ ಸಂಬಂಧ. ಇಂದಿನಿಂದ ನೀನು ನನ್ನ ಅಣ್ಣನಲ್ಲ, ನಾನು ನಿನಗೆ ತಮ್ಮನೇ ಅಲ್ಲ. ಹೊರಟು ಹೋಗು ಈ ಮನೆಯಿಂದ.
ಹೋಗುತ್ತೇನಪ್ಪ, ಹೊರಟು ಹೋಗುತ್ತೇನೆ. ಆದರೆ ಒಂದು ಮಾತು ನೆನಪಿನಲ್ಲಿಟ್ಟುಕೋ ಗಜೇಂದ್ರ, ಇವಳು ನಮ್ಮ ಮನೆ ಬೆಳಗಲು ಬಂದ ಜ್ಯೋತಿಯಲ್ಲಪ್ಪ, ಇವಳೊಬ್ಬಳು ಮೋಸಗಾರ್ತಿ, ಮೋಸಗಾರ್ತಿ.
ನಾನೇನು ಮೋಸಗಾರ್ತಿ ಅಲ್ಲ. ನೋಡಿ, ನಿಮ್ಮ ತಮ್ಮನನ್ನು ಮದುವೆಯಾಗಿ ಬರುವಾಗ 10 ತೊಲೆ 10 ಎಕರೆ ಜಮೀನನ್ನು ತೆಗೆದುಕೊಂಡು ಬಂದಿದ್ದೀನಿ. ಅಂದಾಗ ನಾನೇಗೆ ಮೋಸಗಾರ್ತಿ ಆಗುತ್ತೇನೆ?
ಬೆಂಕಿ ಹಚ್ಚು ನಿನ್ನ 10 ಎಕರೆ ಜಮೀನಿಗೆ. ನನ್ನ ತಂದೆಯವರು ಗಳಿಸಿದ 2 ಎಕರೆ ಜಮೀನು ಸಾಕು ಅಷ್ಟೇ. ತಮ್ಮ, ಈ ನಿನ್ನ ಹೆಂಡತಿ ಏನು ಮಾಡಿದಾಳ ಗೊತ್ತಾ? ಆ ನಂಜೇಗೌಡನ ಜೊತೆ ಚಕ್ಕಂದ ಮಾಡುತ್ತಿದ್ದಾಳೆ ಈ ನಿನ್ನ ನೀಚ ಹೆಂಡತಿ.
ಆಹಾಹಾ, ಏನ ನೀತಿ ಗೆಟ್ಟವನೇ, ಮಾಡುವ ತಪ್ಪನ್ನು ಮಾಡಿ ಆ ತಪ್ಪನ್ನು ಮುಚ್ಚಿ ಹಾಕಲು ಆ ನಂಜೇಗೌಡನ ಮೇಲೆ ಆಪಾದನೆ ಹೊರಿಸ್ತಾ ಇದ್ದಿಲ್ಲ. ನಾಚಿಕೆ ಆಗೋದಿಲ್ಲ ನೀನು ಹೆಚ್ಚು ಜನ್ಮಕ್ಕೆ.
ಏನೇ ಹಾದಿ ಬಿಟ್ಟ ಹಾದರದ ಹೆಣ್ಣೆ, ನೀನು ಮಾಡಿದ ತಪ್ಪಿಗಾಗಿ ನನ್ನ ಮೇಲೆ ಅಪವಾದವನ್ನು ಹೊರಿಸುತ್ತಿದ್ದೀಯಲ್ಲ. ತಮ್ಮ, ಮೊದಲು ಮನೆ ಬಿಟ್ಟು ಹೊರಗೆ ಹಾಕು ಇವಳನ್ನ.
ಲೇ ಧರ್ಮರಾಜ, ದೇವರಂತ ನನ್ನ ಹೆಂಡತಿಯ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಬೇಡ. ಮೊದಲು ದಾಟ ಈ ಮನೆಯಿಂದ ನೀನು.
ಹೊರಟು ಹೋಗುತ್ತೇನಪ್ಪ, ಹೊರಟು ಹೋಗುತ್ತೇನೆ.
ಇದೇನು ಚಿಕ್ಕಪ್ಪ ಮನೆಯಲ್ಲಿ ಕದನ? ನನ್ನ ತಂದೆ ಮನೆ ಬಿಟ್ಟು ಎಲ್ಲಿ ಹೋಗಬೇಕು?
ಕೆಟ್ಟ ಕೆಲಸ ಮಾಡಿದ್ದಕ್ಕಾಗಿ ಈ ನಿನ್ನ ತಂದೆ ಈ ಮನೆ ಬಿಟ್ಟು ಹೋಗಲೇಬೇಕು.
ಯಾಕೆ ಚಿಕ್ಕಪ್ಪ, ನನ್ನ ತಂದೆ ಏನು ಮಾಡಿದ್ದಾರೆ?
ಥು, ನಿನ್ನ ಚಿಕ್ಕಮ್ಮನ ಜೊತೆ ಸರಸವಾಡುತ್ತಿದ್ದಾನೆ ಈ ನಿನ್ನ ತಂದೆ.
ಅಪ್ಪ, ಚಿಕ್ಕಮ್ಮ ಹೇಳುವ ಮಾತು ಸತ್ಯವೇ?
ಸುಳ್ಳು ಕಂದ, ಸುಳ್ಳು. ಸುಮ್ಮನೆ ಅಪವಾದವನ್ನು ಹೊರಿಸಿ ನಮ್ಮಿಬ್ಬರ ಕರುಳ ಸಂಬಂಧವನ್ನ ಹರಿದೆಗೆಯುತ್ತಿದ್ದಾಳಪ್ಪ. ಕಂದ ಕುಮಾರ, ನಡೆಯಪ್ಪ, ಈ ಮನೆಯನ್ನು ಬಿಟ್ಟು ಹೋಗೋಣ ನಡೆ ಕಂದ.
ಆಹಾ, ಮತ್ತೇನು ಮುಖ ನೋಡುತ್ತಿದ್ದೀರಿ? ಹೊರಟೋಗಿ ಈ ಮನೆಯಿಂದ.
ನಡೆ ಕಂದ, ಈ ಮನೆಯನ್ನು ಬಿಟ್ಟು ಹೋಗೋಣ ನಡೆ ಕಂದ.
ನನ್ನ ಕಣ್ಣು ಮುಂದೆ ಒಂದು ಕ್ಷಣವೂ ನಿಲ್ಲಬೇಡ, ನೀವು ಹೊರಟು ಹೋಗಿ ಇಲ್ಲಿಂದ.
ಹೋಗುತ್ತೇವೆ ಚಿಕ್ಕಪ್ಪ, ಹೋಗುತ್ತೇವೆ. ನನಗೆ ತುಂಬಾ ಹಸಿವಾಗಿದೆ ಚಿಕ್ಕಪ್ಪ. ಹೋಗುವ ಮುನ್ನ ಸ್ವಲ್ಪ ಅನ್ನ ಇದ್ದರೆ ಕೊಡು ಚಿಕ್ಕಮ್ಮ, ತಿಂದು ಹೋಗುತ್ತೇವೆ.
ಏನು ಹೊಟ್ಟೆ ಹಸಿದಿದ್ಯಾ? ಮನೆಯಲ್ಲಿ ಅನ್ನ ಇಲ್ಲ, ಅದೇ ನಾಯಿಗೆ ಹಾಕಿದ್ದು ಸ್ವಲ್ಪ ಮಿಕ್ಕಿದೆ. ಹಸಿವಾದ್ರೆ ಅದನ್ನೇ ತಿಂದು ಮನೆ ಬಿಟ್ಟು ಹೊರಟು ಹೋಗು.
ಚಿಕ್ಕಮ್ಮ, ನನ್ನ ತಾಯಿ ಇದ್ದಿದ್ದರೆ ನನಗೆಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನನ್ನ ತಾಯಿಯನ್ನು ನೋಡಿದರೆ ಸ್ಮಶಾನದಲ್ಲಿ ಮಲಗಿಕೊಂಡಿದ್ದಾಳೆ. ನನ್ನ ತಂದೆಯನ್ನು ನೋಡಿದರೆ ಬೀದಿಯಲ್ಲಿ ಭಿಕ್ಷೆ ಬಿಡುವಂತಾಯ್ತು ನನ್ನ ಪರಿಸ್ಥಿತಿ.
ನಡೆ ಕಂದ, ತುತ್ತು ಕೂಳಿಗೂ ಕೂಡ ಗತಿ ಇಲ್ಲದಂತಾಯಿತು ಈ ನಮ್ಮಿಬ್ಬರ ಜೀವನ.
ಹಾ ಹಾ ಸಾಕು, ನಿಲ್ಲಿಸ್ರೋ ನಿಮ್ಮ ಸಂಕಟದ ಕಪಟ ನಾಟಕವನ್ನು. ಮೊದಲ ಹೊರಟು ಹೋಗಿ ನನ್ನ ಮನೆಯಿಂದ.
ಹೊರಟು ಹೋಗುತ್ತೇವಪ್ಪ, ಹೊರಟು ಹೋಗುತ್ತೇವೆ. ನೀವಾದರೂ ಈ ಮನೆಯಲ್ಲಿ ಸುಖವಾಗಿ ಜೀವನವನ್ನು ಸಾಗಿಸಿರಪ್ಪ.
ಗಾಳಿಯ ಪಟದಂತೆ ರಾಮಯ್ಯ ಆಡಿಸುವ ಸೂತ್ರಧಾರಿ ನೀನಯ್ಯ, ಒಳಗಿನ ಕಳ್ಳನು ತೆರೆಸಿದೆಯೋ, ಗೀತೆಯ ಮರ್ಮವ ಬಿಡಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ಪ್ರೀತಿ ನಿಜವಾಯಿತು. ಹೇ ಕೃಷ್ಣ, ಶ್ರೀಕೃಷ್ಣ.
ಕೇಳಿದ ನೀತಿಯ ಹೇಳದೆ ಹೋದೆ, ಕೇಳದೆ ಅವಿವೇಕಿಯಾದೆ. ಕಾಲನು ಜಾರಿ ಎಂದಾಗ ಎಲ್ಲವೂ ಶೂನ್ಯ, ಚಿತೆ ಏರುವಾಗ ಎಲ್ಲ ಶೂನ್ಯ, ಎಲ್ಲವೂ ಶೂನ್ಯ. ಉಳಿಯುವುದಂತೆ ದಾನ ಧರ್ಮ ತಂದ ಪುಣ್ಯ. ಎಲ್ಲ ಭಾವ ನಾಶವಾಯಿತು, ಎಲ್ಲ ಪ್ರೀತಿ ನಿಜವಾಯಿತು. ಕೃಷ್ಣ. ಶ್ರೀಕೃಷ್ಣ. ಹೆಂಡತಿ ಮಕ್ಕಳು ಬಂಧು ಬಳಗ ವೈಭೋಗ. ಕಾಲನು ಜಾರಿ ಹಾಗೆಂದಾಗ ಎಲ್ಲವೂ ಶೂನ್ಯ, ಚಿತೆ ಏರುವಾಗ ಎಲ್ಲ ಶೂನ್ಯ, ಎಲ್ಲವೂ ಶೂನ್ಯ. ತಿಳಿದೆನು ಇಂದು ನಾನು ನಿತ್ಯ, ನೀನು ಸತ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೆಂಬ ನೀತಿ ನಿಜವಾಯಿತು. ಒಳಗಿನ ಕಲ್ಪನೆ ತೆರೆಸಿದೆಯೋ, ಪ್ರೀತಿಯ ಮರ್ಮವ ನಿಲ್ಲಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜ.